ಹಾಂ, ಬಿಡು, ತೆಗಿಯಪ್ಪ.
ಅಯ್ಯೋ, ಅಷ್ಟು ಹೊಡಿತೀವಿ ಸುಸ್ತು. ಅಲ್ಲ ಇಲ್ಲ ಗಂಟೆ ಯಾಕಪ್ಪ ತಿರ್ಗಾ ಅಲ್ಲಿ ಇಕ್ತೆ?
ಇಲ್ಲೆಲ್ಲ ಇಷ್ಟು ಗಲೀಜಾಗೈತೆ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆಗೆ ರೆಡಿ ಮಾಡಬೇಕು. Hi, welcome to Lakshmi Suresh cooking channel. ಇವತ್ತು ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಇವತ್ತು ಸಂಕ್ರಾಂತಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬದ ದಿವಸ ದೇವಸ್ಥಾನಕ್ಕೆ ಬಂದಿದ್ದೀವಿ. ಫಸ್ಟ್ ಬಂದು ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಫಸ್ಟ್ ನಾಗರ ಮಾಡಿಕೊಂಡು ಈ ವಿಡಿಯೋ ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಎರಡನೇ ನಾಗರ ಹತ್ರ ಹೋಗ್ತಾ ಇದ್ವಿ. ಇಲ್ಲಿ ಬಂದು ನಾಗರ ಪೂಜೆ ಮಾಡ್ಬೇಕು ಇವಾಗ. ನೀವು ಇಲ್ಲೆಲ್ಲ ಇಷ್ಟು ಗಲೀಜಾಗೈತೆ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆಗೆ ರೆಡಿ ಮಾಡಬೇಕು. ಬರೀ ತೋಟ ಇದೆಲ್ಲ.
ಹಾಂ,
ಆಚೆ ಹಾಕ್ಬಿಡು. ಇಲ್ಲಿ ಬಂದು ನಾವು ನೆಕ್ಸ್ಟ್ ಇಲ್ಲಿ ಆಲ್ಟ್ರೇಷನ್
ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ ಇದು ಮಾಡೋಣ ಅಂತ ಇದ್ದೀವಿ.
ಮೊದಲನೇ ನಾಗರ ಹತ್ರ ನಾವು ಮಾಡಿಸಿದ್ದೀವಿ, ಎರಡನೇ ನಾಗರ ಹತ್ರ ಸ್ವಲ್ಪ ಮಾಡಿಸಿದ್ದೀವಿ. ಅಂದರೆ ಇದು ಕ್ಲಿಯರಾಗಿ ಇಲ್ಲ ಅಂದ್ಬಿಟ್ಟು, ಈ ಕಲ್ಲುಗಳೆಲ್ಲ ಸ್ವಲ್ಪ ಕ್ಲಿಯರಾಗಿ ಇಲ್ಲ ಅಂದ್ಬಿಟ್ಟು ಕ್ಲೀನಾಗಿ ಮಾಡ್ಸೋಣ ಅಂದ್ಬಿಟ್ಟು ಇದ್ದೀವಿ. ಆಮೇಲೆ ಇಲ್ಲಿ ಬಂದು ಇವಾಗ ಇಲ್ಲಿ ಬಂದು ಇಲ್ಲಿ ಚಿಕ್ಕದು ದೇವಸ್ಥಾನ ಥರ ಐತೆ. ಅಂದರೆ ಒಳಗಡೆ ಒಬ್ರು ಹೋಗಿ ಒಬ್ರು ಪೂಜೆ ಮಾಡಿಕೊಂಡು ಬರಬೇಕು. ಅದಕ್ಕೋಸ್ಕರ ಇದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂದ್ಬಿಟ್ಟು ಇವಾಗ ಇವತ್ತು ಅದಕ್ಕೋಸ್ಕರ ನಾವು ಇಲ್ಲಿಗೆ ಪೂಜೆ ಬಂದು ಫಸ್ಟ್ ಪೂಜೆ ಆದಮೇಲೆ ಆಲ್ಟ್ರೇಷನ್ ಹಿಡಿಯೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಬಂದಿರೋದು. ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇನ್ನೊಂದು 4-5 ದಿವಸ ಒಳಗಡೆ ಬಂದು ಸ್ಟಾರ್ಟ್ ಮಾಡ್ತಾರೆ ನಮ್ಮ ಮಾವವರು. ಅಂದರೆ ಕೆಲಸದವ್ರನ್ನ ಕರ್ಕೊಂಬಂದು ಪೂಜೆ ಅಯ್ಯೋ ಕೆಲಸ ಸ್ಟಾರ್ಟ್ ಮಾಡಿಸ್ತಾರೆ.
ಹಲೋ, ಆಯ್ತು, ನಿಮ್ದಾಯ್ತಾ? ಹ್ಞೂನಕ್ಕ, ಹ್ಞೂನಕ್ಕ. ಇದು ಇಲ್ಲಿ ಎಕರೆ ಹೊರಕನ. ಹ್ಞೂ, ಸಾಕು.
ಈ ಕಡೆ ಒಂದೆಡೆ, ಆ ಕಡೆ ಒಂದೆಡೆ.
ಹತ್ ಕಡೆ ಒಂದು, ಹತ್ ಕಡೆ ಮರ ಒಳಗಡೆ ತಗೊಂಬಿಡು. ಇನ್ನು ಯಾಕೆಂದ್ರೆ.
ಹ್ಞೂ, ಮಸ್ತ್.
ಗಂಟೆ ಯಾಕಪ್ಪ ತಿರ್ಗಾ ಇಕ್ತೆ?
ಹಾಂ, ಬಾ.
పెట్టుకొని రండి, చేసిస్తాం, ఉడికొచ్చిస్తుంది. అందరూ పెట్టుకొని ఇస్తాం రండి. ಒಂದು ಕೈಯಲ್ಲಿ ಶಾಸ್ತ್ರ.
ಹ್ಞೂ, ಅವನು. ಹ್ಞೂ ಹ್ಞೂ ಮಾಡಿ ಗಂಟೆ ಹೊಡಿಯೋಣ.
ಇಲ್ಲ ಸರ್ ಬಚ್ಚಿ.
ಹ್ಞೂ
ಅದು ತರ್ಲ ಬೇಡವ ಅಂತಂದಿದ್ದೀರ ಕರ್ಪೂರ.
ಹಾಂ, ಮಾಡಿ.
ಇಕ್ಕಳ ಅಣ್ಣ.
ಹ್ಞೂ ಸರಿ.
ರಮ್ಯಾ,
ಹಾಂ, ಬರ್ರಿ.
ಅಯ್ಯೋ, ಅಷ್ಟು ಹೊಡಿತೀವಿ ಸುಸ್ತ.
ಹ್ಞೂ, ತೆಗಿಯಪ್ಪ.
ಹಾಲು ಹಾಕ್ಬಿಡ್ಲಾ?
ಇರು ಅಯ್ಯ.
ಅಯ್ಯೋ, ಅಷ್ಟ ಆದ್ರೆ
ಇರ್ಮಾ.
ಎಲ್ಲಾರು ಹಾಕ್ ನಡಿ ಹತ್ತು ಕಡೆ. ಇಲ್ಲಿ ಬಾ.
ಆ ಕಡೆ.
ಇತ್ ಕಡೆ. ಹಾಂ,
ಹ್ಞೂ
ನೀನು ಬಾಮ್ಮ.
రెండు చేతుల పెట్టుకొని.
ಬಿಡು ಎಲ್ಲ.
పాలేస్త్రా?
ನಿರ್ಮಾ.
ಹ್ಞೂ ಹಾಂ,
తీయాలనా జాస్తి?
ಎಲ್ಲ ಲೈಟ್ ಇಟ್ಕೊಡು ಸುಮ್ಮನೆ.
ಕೊಡ್ಮ, ಅಲ್ಲಿ ಕಾಣಿಸಲ್ಲ.
ಏ, ಇವಾಗ ಇಲ್ಲಿ ಬಂದು ಪಾಯ ಪೂಜೆ ಮಾಡ್ತಾ ಇದ್ದೀವಿ.
ಹ್ಮ್.
ಇನ್ನೇನು ದೇವಸ್ಥಾನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಲ್ಟ್ರೇಷನ್ ಸ್ಟಾರ್ಟ್ ಮಾಡ್ತೀವಿ, ಅದಕ್ಕೋಸ್ಕರ ಪಾಯ ಪೂಜೆ ಮಾಡ್ತಾ ಇದ್ದೀವಿ.
ನಾಗರ ಏನ ತೊಳಿ ತೊಳಿ ಅಣ್ಣ.
ತೊಳಿಯೋಣ ಅಲ್ಲಿ.
ಹಾಂ, ಬಿಸಿ
ಇದೆಲ್ಲ ಕ್ಲೀನಾಗಿ ಆಲ್ಟ್ರೇಷನ್ ಮಾಡ್ತಾರೆ.
ಕುಂಕುಮ, ಅರ್ಶಿನ ಕುಂಕುಮ ಕೊಡು. ಹ್ಞೂ,
ಎಲ್ಲ ಚಂದ.
ಹಿಂಗೆ ಹ್ಞೂ, ಇರಲಿ ಬಿಡು.
ಹಾಂ, ಅಲ್ಲಕ್ಕೂ
ಹಾಂ. ಹ್ಞೂ, ಆಯಿತಾ? ಹಾಂ, ಬಿಡು ಇಡು. ಹ್ಞೂ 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 ಹ್ಞೂ
ಅರ್ಶಿನ ಕುಂಕುಮ ಇಕ್ರಿ.
ಹ್ಞೂ
ఇంకొక మంగళ చేసి పూజ చేసి ఊద్గడ్డలు చేసిరండి ಅಂತ.
ಬಂದಿದೆ ಅದು ಉದ್ಗಡ್ಡೆ. ಇಕ್ಕಪ್ಪ ಎಲ್ಲರೂ ಎಕ್ಕ ಬಂದ ಒಂದೇ ಸರ್. ಹ್ಞೂ ಸುಸೂತ್ರವಾಗಿ ಪಾಲೆ ಸುಸೂತ್ರವಾಗಿ ಆಗ್ಬಿಡ್ಲಿಲ್ಲ.
పాలేముడు పోసేద్యా ಪಟ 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 ಅನ್ನಾಗ್ಬಿಡಿ.
ಪಟ್ಟ ಒಂದು ವಾರದಲ್ಲಿ, ಒಂದು ವಾರ ಆಗಲ್ಲ.
ಸುಮ್ಮನೆ ಚಂದ. ಇಲ್ಲ ಆಯಿತು. ಎರಡನೇ ಕಡೆ ನಾಗರ ಜಾಗದಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಪಾಯ ಪೂಜೆ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಪಾಯ ಪೂಜೆ ಆಯಿತು. ಇನ್ನೊಂದು ವಾರ ಒಂದು 5 ದಿವಸದ ಒಳಗಡೆ ಸ್ಟಾರ್ಟ್ ಮಾಡ್ತಾರೆ. ಮಿನಿಮಮ್ 10ರಿಂದ 15 ದಿವಸ ಆಗುತ್ತೆ ಇಲ್ಲಿ ಕೆಲಸ ಬಂದು. ಅಂದರೆ ಮನೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಅಂದರೆ ನಮ್ಮ ಮಾವವ್ರು ಕರ್ಕೊಂಬಂದು, ಅಂದರೆ ಕೆಲಸದವ್ರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತಾರೆ. ಫಸ್ಟ್ ಬಂದು ದೊಡ್ಡ ನಾಗರ ಹತ್ರ ಮಾಡಿಸಿದ್ವಿ, ಇಲ್ಲಿ ಮಾಡಿಸಿದ್ವಿ, ಇಲ್ಲ ಅಂತ ಇಲ್ಲ. ಸ್ವಲ್ಪ ಚಿಕ್ಕದಾಯಿತು ನಾಗರ ಬಂದು ಕೆಳಗಡೆ ನಾವು ಒಬ್ಬರು ಹೋಗಿ ಒಳಗಡೆ ಹೋಗಿ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂದ್ಬಿಟ್ಟು ತಿರ್ಗಾ ಕೈ ಇಟ್ಟಿದ್ದೀವಿ. ಎಲ್ಲ ಒಳ್ಳೇದಾಗಲಿ ಅನ್ನೋದು ಅಷ್ಟೇ ನಮಗೆ. ಇನ್ನೇನು ಸ್ಟಾರ್ಟ್ ಮಾಡ್ತಾರೆ ಇನ್ನು ಸ್ವಲ್ಪ ದಿವಸದಲ್ಲಿ. ಇವ್ರದ್ದಿಬ್ಬರದು ಕಿತ್ಲಾಟ ಆಗೇ ಆಗುತ್ತೆ. ಇನ್ನು ಬ್ಯಾಗ್ ಲಗೇಜ್ ಎತ್ಕೊಂಬರ್ತಾ ಇದ್ದೀವಿ. ಆವಾಗಲೇ ಕಾರ್ ಸ್ಟಾರ್ಟ್ ಮಾಡಿಬಿಟ್ಟವನೆ ನನ್ನ ಮಗ. ಪಾ ಇರು, ಕುತ್ಕೊಂಡ್ಬಿಡ್ತೀನಿ ಕುತ್ಕೊಂಡ್ಬಿಡ್ತೀನಿ ಇರು. ಯಾಕೆ
ನಾಗರ್ ಮಾಡಿಬಿಟ್ಟು ನಾಗರ್ ಮಾಡೋಕ್ಕೆ ಈಗ ಪೂಜೆ ಮಾಡ್ತಾರೆ.
ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ನಾವು. ಮೂರು ಕಡೆ ಒಂದೊಂದು ಕಡೆ ಇರೋದು, ಸ್ವಲ್ಪ ದೂರ ದೂರನೇ, ಅಂದರೆ 10-10 ನಿಮಿಷ 5-5 ನಿಮಿಷ ಡಿಸ್ಟೆನ್ಸ್ ಇರೋದು.
ಆ ನಾಗರ ಎಲ್ಲ
ನಾವು ಕಾರೆಲ್ಲ ಗಾಡಿಯೆಲ್ಲ ಹೋಗ್ಲೇಬೇಕು. ಫಸ್ಟು ಬಂದು ದೊಡ್ಡ ನಾಗರು, ಎರಡನೇ ನಾಗರು, ಆಮೇಲೆ ಮನೆ ದೇವ್ರಿಗೆ ಬರ್ತೀವಿ. ಇಲ್ಲಿ ಅಲ್ಲಿಂದ ಒಂದು 10 ನಿಮಿಷ ಆಗುತ್ತೆ.
ವಯಸ್ಸಾದವರೆಲ್ಲ ಹೋಗ್ತಾರೆ ನಾವು.
ಇಲ್ಲಿ ನಾವು ಮನೆ ದೇವ್ರ ಹತ್ರ ಹೋಗ್ತಾ ಇದ್ವಿ ನೋಡಿ. ಇವಾಗ ನಾನು ಬೆಟ್ಟ ತೋರಿಸ್ತಾ ಇದ್ವಿ. ದೊಡ್ಡ ಬೆಟ್ಟ, ಅಂದರೆ ಅಲ್ಲೇ ದೇವ್ರು ಹುಟ್ಟಿರೋದು. ಆದರೆ ನಾವು ಬೆಟ್ಟ ಹತ್ಬೋದು. ನಾವು ಯಾವಾಗನ ಒಂದ್ಸಲ ಹತ್ತುತ್ತೀವಿ. ಇನ್ನು ಮಿಕ್ಕಿರೋ ಸಲ ಎಲ್ಲ ನಾವು ಯಾವಾಗ ಹೋಗ್ತೀವೋ ಅವಾಗೆಲ್ಲ ನಾವು ಕೆಳಗಡೆನೆ ಪೂಜೆ ಮಾಡ್ಕೊಂಬರ್ತೀವಿ. ಕೆಳಗಡೆನೂ ಐತೆ ದೇವರು, ಬೆಟ್ಟದ ಮೇಲೇನೂ ಐತೆ. ಒಂದೊಂದ್ಸಲ ನಾವೇನಾನ ದೊಡ್ಡ ದೊಡ್ಡ ಪೂಜೆ, ಜಾತ್ರೆ, ಹರಕೆ ಏನಾನ ಮಾಡ್ಕೊಂಡಿದ್ರೆ ಆವಾಗ ಬೆಟ್ಟ ಹತ್ಬಿಟ್ಟು ಪೂಜೆ ಮಾಡ್ಕೊಂಬರ್ಬೇಕು. ಅಲ್ಲಿ ಹುಟ್ಟಿರೋ ದೇವರು. ಮತ್ತೆ ಕಲ್ಯಾಣಿ ಐತೆ, ತುಂಬ ದೊಡ್ಡದಾಗೈತೆ ಕಲ್ಯಾಣಿ, ನೋಡೋಕೆ ತುಂಬ ಚೆನ್ನಾಗೈತೆ. ನಾವು ಜಾತ್ರೆ ಮಾಡುವಾಗೆಲ್ಲ ಹತ್ತಿದ್ವಿ, ತಿರ್ಗಾ ಹತ್ತಕ್ಕೆ ಹೋಗ್ಲಿಲ್ಲ. ಆಮೇಲೆ ಎಲ್ಲ ಆದಮೇಲೆ ಇವಾಗ ಹತ್ಬೇಕು ಅಂದ್ಕೊಂಡಿದ್ವಿ. ಇವಾಗ ದೇವಸ್ಥಾನ ಬಂದು ಇವತ್ತು ಕ್ಲೋಸ್ ಇತ್ತು. ನಾವು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು, 1:30 2 ಗಂಟೆ ಆಗಿತ್ತು. ಸೊ ಕ್ಲೋಸ್ ಇತ್ತು. ಇವತ್ತು ಹಬ್ಬ ಅಲ್ವಾ, ಸಂಕ್ರಾಂತಿ ಹಬ್ಬ, ಅದಕ್ಕೋಸ್ಕರ ಈಚೆನೆ ಪೂಜೆ ಮಾಡಿಕೊಂಡು ಇವಾಗ
ಬರದ ಅಲ್ಲಿ ಕುತ್ಕೊಂಡು.
ನಡಿ.
ಮುಟ್ಟಬೇಡ, ಕಿತ್ತಾಕಿ. ಮತ್ತೇನೋ ಇಲ್ವಲ್ಲಮ್ಮ. ನಮಸ್ಕಾರ.
ಇಲ್ಲಿ ಮನೆ ದೇವ್ರ ಹತ್ರ ಸ್ವಲ್ಪ ಕೋತಿ, ನಾಯಿ, ಮೇಕೆಗಳೆಲ್ಲ ಸ್ವಲ್ಪ ಜಾಸ್ತಿ ಐತೆ.
ಕೊಡಮ್ಮ, ಎಲ್ಲ ಕೊಡು ಕೊಡು.
ಅದಕ್ಕೋಸ್ಕರ ಅದಕ್ಕೆ ಊಟ ಎಲ್ಲ ತಗೊಂಬಂದಿದ್ವಿ.
ಅದು ಅಟ್ಕ ತಟ್ಟೆ ಆಯ್ತು.
ಇದು ಏನು ಬಿಸ್ಕೆಟು, ಬನ್ನು ಒಂದಷ್ಟು ತಗೊಂಬಂದಿದ್ವಿ. ಅದಕ್ಕೆಲ್ಲ ನನ್ನ ಮಗ ಹಾಕ್ತಾ ಇದ್ದ. ಇನ್ನೇನು ಊಟ ಮಾಡಬೇಕು ಇಲ್ಲಿ.
ಅನ್ನ ಇಕ್ಕಿದ ಬೇಳೆ ಸಾಂಬಾರು ತೊಗೊಂಬಂದಿದ್ದೀವಿ. ಅಯ್ಯಪ್ಪ, ಇಕ್ಕಿದ ಬೇಳೆ ಸಾಂಬಾರು, ಅನ್ನ, ಇದು
ಪುಳಿಯೋಗರೆ,
ಕಡಲೆಕಾಯಿ ಪೊಂಗಲ್ ಇಷ್ಟು ತೊಗೊಂಬಂದಿದ್ದೀವಿ.
ಬಾಪ ಚಂದ ಬಾರ, ಟೈಮ್ ಆಯ್ತು ಬಾರ, ಇನ್ನು ಅಲ್ಲಿ ಕೆಲಸ ಆಯ್ತು ಬಾರ.
ಜನ ಕಮ್ಮಿ ಅವರೇ, ದೇವಸ್ಥಾನ ಕ್ಲೋಸ್ ಇತ್ತು, ಆಚೆ ಕಡೆನೇ ಪೂಜೆ ಮಾಡಿದ್ದೀವಿ.
ಬರ ಬಾ. ಪುಳಿಯೋಗ್ರೆ
ಹೂ ಪುಳಿಯೋಗರೆ ಬಿಡ.
ಒಂಚೂರು ಯೂತ್ಲೆ ಎಂಡ
ಒಂದು ತಟ್ಟೆಲಿ ಎಲ್ಲ ಮುಂದೆ ಅಲ್ಲ ಹೂವೆಲ್ಲ ತಿನ್ನಾಕ್ಬಿಟ್ಟು ಮೇಕೆಗಳು.
ಏನೋ.
ಅಯ್ಯೋ, ಮೂರ್ತಿ తగిలిస్తారు మీరు.
ಸಾರು ಬಿಡಪ್ಪ, ತಿಳಿ ಸಾರು.
ಬೇಳೆ
ಸಾಕಪ್ಪ.
ಬೇಳೆ ಕಲ್ಸ್ಕೊತೀನಿ ಚೆನ್ನಾಗಿ.
ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ರ ಬರ್ತಾ ಇದೀವಿ. ಇವತ್ತು ಬಂದು ಮಂಗಳವಾರ ಅಲ್ವಾ, ರಶ್ ಇರತ್ತೆ. ಮಂಗಳವಾರ ಶುಕ್ರವಾರನೇ ಓಪನ್ ಇರೋದು ದೇವಸ್ಥಾನ. ಹೆಂಗ ಇವತ್ತು ಹಬ್ಬದ ದಿವಸ ಬಂದಿದ್ವಲ್ಲ, ಹೆಂಗೋ ದೇವಸ್ಥಾನ ಓಪನ್ ಇರತ್ತೆ ಅಂದ್ಬಿಟ್ಟು ಹಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಪೂಜೆಗೂ ತಗೊಂಬಂದಿದೀವಿ. ಇವಾಗ ನಾವು ದೇವಸ್ಥಾನ ಮುಗಿಸ್ಕೊಂಡು ಮನೆ ದೇವ್ರ ದೇವಸ್ಥಾನ, ಇವಾಗ ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ರ ಬಂದಿದೀವಿ. ಇವತ್ತು ಮಂಗಳವಾರ, ಇವತ್ತು ಬಂದು ಮಂಗಳವಾರ, ಇದು ದೇವಸ್ಥಾನ ಓಪನ್ ಐತೆ.
ಪೂಜೆ ಸಾಮಾನು.
ಕೂಕೊನಲ್ಲಂಟ
ಎಲ್ಲ ಸೇರ್ಸಂಗಿಲ್ಲ.
ಎಲ್ಲ ಆಗಲ್ಲ ಅದು.
ಬೈಲಾಂಜನೇಯ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು.
ಬಾಪ ಜಲ್ದಿ ಬಂದು.
ನೋಡಿ ಇವಾಗ ದೇವಸ್ಥಾನ.
ನಾನಾ?
ಇನ್ನೊಂದು ಪೂಜ್ಕೊಂಡವ್ರು ಇದನ್ನ ಬಿಟ್ಟು ನಾವೇ ಸಪ್ರೇಟ್ ಮಾಡ್ತೀವಿ ಅಂತ ಮಾಡಕ್ ಹೊರಟು ಇಲ್ಲ ಆಗಿ ಇದು ಮುಜರಾಯಿ ಸೇರ್ಸ್ಬಿಟ್ಟಿದ್ರು.
ಅಲ್ಲ ಇಲ್ಲ.
ಎಲ್ಲ ದೇವಸ್ಥಾನದಲ್ಲೆಲ್ಲ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಇವಾಗ ಮುಗಿಸ್ಕೊಂಡು ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಾಯಿತು ಇವತ್ತಿಂದು ಹಬ್ಬದ ದಿವಸ ಎಲ್ಲ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು.
ಆ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಇವತ್ತು ಬೆಳಗಿಂದ ಸಂಕ್ರಾಂತಿ ಹಬ್ಬ, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನೋಡಿ.